ಗ್ರಾಮ ಪಂಚಾಯತ್ನಲ್ಲಿ ಅವ್ಯವಹಾರ ಆರೋಪ, ತನಿಖೆಗೆ ಆಗ್ರಹ. ಹೌದು, ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಗುಡಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೇ ಹಣಕಾಸಿನಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ಆಗಿದೆ. ಅಂದಾಜು ಮೊತ್ತ ತೊಂಬತ್ತೆರಡು ಲಕ್ಷ ರೂಪಾಯಿ. ಸಂಬಂಧಿತ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ತೆಗೆದುಕೊಳ್ತಿಲ್ಲ. ಆಗಿನ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಎ ಕೆ ಧರ್ಮಣ್ಣ ಅವರಿದ್ದಾಗ ಗ್ರಾಮ ಪಂಚಾಯಿತಿಯಲ್ಲಿ ತೊಂಬತ್ತೆರಡು ಲಕ್ಷ ರೂಪಾಯಿ ಅವ್ಯವಹಾರ ಆಗಿದೆ ಎಂದರು. ವರ್ಗ ಒಂದು ಮತ್ತು ಹದಿನೈದನೇ ಹಣಕಾಸಿನಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ ಯಾವುದೇ ಮಾಹಿತಿಯನ್ನ ನೀಡದೆ ತೊಂಬತ್ತೆರಡು ಲಕ್ಷ ರೂಪಾಯಿ ಗುಳುಮಾಗಿದೆ. ಬೇಕಾಬಿಟ್ಟಿ ಬಿಲ್ ಹಾಕಿಸ್ಕೊಂಡು ಗ್ರಾಮ ಪಂಚಾಯಿತಿಗೆ ಸಾಮಗ್ರಿಗಳನ್ನ ತರದೆ ಬಿಲ್ ಮಾಡಿ ಹಣ ತೆಗೆದುಕೊಂಡಿದ್ದಾರೆ. ಹುಬ್ಬಳ್ಳಿ ಲಕ್ಷ್ಮಿ ಎಂಟರ್ಪ್ರೈಸಸ್ ಮತ್ತು ಸೋನಿ ಎಂಟರ್ಪ್ರೈಸಸ್ ಈ ಎರಡು ಅಂಗಡಿಯ ಮಾಲೀಕರು ಒಬ್ಬರೇ. ಇಂದು ಹಣ ಬೋಗಸ್ ಬಿಲ್ ತಂದು ಗ್ರಾಮ ಪಂಚಾಯಿತಿಯಲ್ಲಿ ಹಚ್ಚಿ ಹಣ ಗುಳುಂ ಮಾಡಿದ್ದಾರೆ. ಕಳೆದ ಮೂರರಿಂದ ನಾಲ್ಕು ತಿಂಗಳ ಹಿಂದೆ ನಮಗೆ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ಲ. ನಾವು ಪಂಚಾಯಿತಿಯ ಸದಸ್ಯರಾದರೂ ಕೂಡ ಮಾಹಿತಿ ಹಕ್ಕಿನಲ್ಲಿ ಸ್ಟಾಕ್ ರಿಜಿಸ್ಟರ್ನಲ್ಲಿ ಒಂದೇ ಒಂದು ಸರಿಯಾಗಿ ಫೈಲ್ ಇಲ್ಲದೆ ನಾವು ಲೋಕಾಯುಕ್ತಗೆ ಕೇಸ್ ಹಿಡಿದು ನಂತರ ನಮಗೆ ಒಂದು ತಿಂಗಳ ಬಿಟ್ಟು ಕೈಯಲ್ಲಿ ಆಡಿಟ್ ಫೈಲ್ ಕೊಟ್ಟಿದ್ದಾರೆ. ನಾವು ಇದರ ಬಗ್ಗೆ ತಾಲೂಕು ಪಂಚಾಯತ್ ಅಧಿಕಾರಿಗೆ ಹೇಳಿದ್ರೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಎಂದು ಆಗ್ರಹಿಸಿದರು. ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳ ಕೂಗು ಇದಾಗಿದೆ. ಗ್ರಾಮಗಳಲ್ಲಿ ಹಲವಾರು ಸಮಸ್ಯೆಗಳಿದ್ದು ಬೀದಿ ದೀಪವಾಗಲಿ ಕುಡಿಯುವ ನೀರಾಗಲಿ ಯಾವುದೇ ಕೆಲಸ ಮಾಡದೆ ತಮ್ಮ ಮನಸ್ಸಿಗೆ ಬಂದಂತೆ ಬಿಲ್ ನೀಡಿದ್ದಾರೆ. ಈ ಬಗ್ಗೆ ಸಭೆಯಲ್ಲಿ ಪ್ರಶ್ನೆ ಮಾಡಿದರೆ ಉಡಾಫೆ ಉತ್ತರ ನೀಡ್ತಾರೆ. ಎಲ್ಲಿಯವರೆಗೆ ಯಾವುದೇ ಮಾಹಿತಿ ಕೊಡದೆ ಸತಾಯಿಸಿದ್ದಾರೆ ಎಂದು ದೂರಿದರು. ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ಅವ್ಯವಹಾರಗಳ ಬಗ್ಗೆ ಸೂಕ್ತ ತನಿಖೆಗೆ ತಿಳಿಸಿದ್ದಾರೆ. ಈವರೆಗೂ ಯಾವುದೇ ತನಿಖೆ ಆಗಿಲ್ಲ. ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಮುಂದಿನ ಎರಡು ಮೂರು ದಿನಗಳಲ್ಲಿ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಂಡು ತನಿಖೆ ಮಾಡಿ ನ್ಯಾಯ ಕೊಡಿಸಬೇಕು. ಇಲ್ಲದಿದ್ದರೆ ಗ್ರಾಮ ಪಂಚಾಯತ್ ಸದಸ್ಯರು ಮುಂದಿನ ಕ್ರಮ ಕೈ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. Kiran Gowda, N K S four news bureau, Hubballi.
ನಮಸ್ಕಾರ, ನಾವು ಗುಡಿಗೆರೆ ಗ್ರಾಮ ಪಂಚಾಯತಿ ಮೆಂಬರು, ಜಿಲ್ಲಾ ಪಂಚಾಯತಿ ನಮ್ಮ ಹೆಸರು ಜಗದೀಶ್ ಭೀಮಣ್ಣ ಅಂತೇಳಿ, ಇವರು ಭೀಮಣ್ಣ ಗಾರ್ಡನ್. ನಾವು ಮೂರು ಮಂದಿ ಕೂಡಿ ಇದು ಲೋಕಾಯುಕ್ತ ಕೇಸ್ ಹಾಕಿದ್ವಿ. ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ದಾಖಲಾತಿಗಳು ನಮ್ಮ ಕಡೆ ಅದಾವು. ಇದಕ್ಕೆ ಸಂಬಂಧಪಟ್ಟಂಗೆ ಇವರು ಲೋಕಾಯುಕ್ತರು ಏನು ಆ್ಯಕ್ಷನ್ ತೊಗೊಂಡ್ರು ನಮಗಿನ್ನೂ ಮಾಹಿತಿ ತೊಗೊಳೋ ನಮಗಂತೂ ಸಿಕ್ಕಿಲ್ಲ. ಆಫೀಷಿಯಲಿ ಇವರು ಇದೆಲ್ಲ ಡಾಕ್ಯುಮೆಂಟ್ಸ್ ಅದಾವು, ಯಾವುದೇ ದಾಖಲಾತಿಗಳಿಲ್ಲ, ಫೈಲ್ ಇಲ್ಲ ಅಂತೇಳಿ ಇಲ್ಲೆಲ್ಲ ಪಂಚಾಯತ್ಯಾಗ ನಾವು ಮಾಹಿತಿ ಹಕ್ಕಿನ್ಯಾಗ ತೊಗೊಂಡ್ರು. ತಾಲೂಕ್ ಪಂಚಾಯತಿ ಎ ಒ ಸಾಹೇಬರು ಏನು ಆ್ಯಕ್ಷನ್ ತೊಗೊಂಡ್ರು, ಜಿಲ್ಲಾ ಪಂಚಾಯತಿ ಸಿ ಒ ಅವರಾದರೂ ಇದ್ರ ಬಗ್ಗೆ ಏನು ಆ್ಯಕ್ಷನ್ ತೊಗೊಂಡ್ರು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಸಿಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ದಾಖಲಾತಿಗಳು ನಮ್ಮ ಕಡೆ ಅದಾವೆ. ಅವ್ರು ಸ್ಟಾಕ್ ರಿಜಿಸ್ಟರ್ ಮೇಂಟೈನ್ ಇದ್ದಿಲ್ಲ, ಸೋಷಿಯಲ್ ಆಡಿಟ್ ಮಾಡೋದಕ್ಕೆ ಯಾವುದೇ ಫೈಲ್ಗಳಿಲ್ಲ ಅಂತ ಬಂತು, ಪೇಪರ್ನ್ಯಾಗ ಬಂತು. ಹೊಳ್ಳಿ ಮತ್ತು ಇದೆಲ್ಲ ಲೋಕಾಯುಕ್ತ ಕೇಸ್ ಹಾಕಿ ಬಂದ ಮೇಲೇನೂ ಇದನ್ನ ಇದಕ್ಕಾದಂಥ ಯಾ ಯಾರು ಇದನ್ನ ಕೇರ ಮಾಡ್ತಾ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ಒಂದು ಸ್ವಲ್ಪ ಹೊಳ್ಳಿ ನೋಡ್ಬೇಕು ಅಂತೇಳಿ.
ಹಾಂ ಹಾಂ.
ನಮಸ್ಕಾರ, ನಾವು ಗುಡಿಗೇರಿ ಗ್ರಾಮ ಪಂಚಾಯತಿ ಸದಸ್ಯರು ಭೀಮಣ್ಣ ಈಶ್ವರಪ್ಪ ಧರಣವ್ರು ಅಂತೇಳಿ, ಅಶೋಕ್ ತಿರ್ಲಾಪುರ್ ಅಂತೇಳಿ, ಬೊಮ್ ಜಗದೀಶ್ ಬೊಮ್ಮನಗೌಡ್ರು ಅಂತೇಳಿ. ವಿಷಯ ಗ್ರಾಮ ಪಂಚಾಯತಿ ಗುಡಿಗೇರಿ, ತಾಲೂಕು ಕುಂದಗೋಳ, ಜಿಲ್ಲಾ ಧಾರವಾಡ. ಹದಿನೈದನೇ ಹಣಕಾಸು ಆಯೋಗದ ಸಾಮಾಜಿಕ ಲೆಕ್ಕ ಪರಿಶೋಧನೆ. ಈ ವಿಷಯ ಹನ್ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಗ್ರಾಮ ಸಭೆ. ಇದು ತೊಂಬತ್ತೆರಡು ಲಕ್ಷ ರೂಪಾಯಿದು ಅವ್ಯವಹಾರ ಆಗಿದೆ. ಬಟ್ ಅಡಿಟ್ ರಿಪೋರ್ಟ್ ಅವರು, ಸೋಷಿಯಲ್ ಅಡಿಟ್ನವರು ಯಾವುದಕ್ಕೂ ಲಭ್ಯವಿಲ್ಲ ಲಭ್ಯವಿಲ್ಲ ಅಂತ ಕೊಟ್ಟಿದ್ದಾರೆ.
ಯಾವುದೇ ದಾಖಲಾತಿಗಳು
ದಾಖಲಾತಿಗಳು ಯಾವುದೇ ರೀತಿ ಯಾವುದೇ ದಾಖಲಾತಿಗಳು ಇಲ್ಲ ಅಂತ ಕೊಟ್ಟು ಇದು ಅಂದಾಜು
ತೊಂಬತ್ತೆರಡು ಲಕ್ಷ
ತೊಂಬತ್ತೆರಡು ಲಕ್ಷ. ಎರಡು ಸಾವಿರದ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು, ಇವಾಗ ಹನ್ನೆರಡು ಎಂಟು ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು,
ಕನಿಷ್ಠ ಒಂದು ವರ್ಷ.
ಕನಿಷ್ಠ ಒಂದು ವರ್ಷ ಆದರೂ ಯಾವುದೇ ರೀತಿ ಸಂಬಂಧಪಟ್ಟಂಥ ತಾಲೂಕ್ ಪಂಚಾಯತಿ ಯು ಸಾಹೇಬರು ಇದ್ರ ಬಗ್ಗೆ ಕಾಳಜಿ ವಹಿಸಿಲ್ಲ. ಅದ ತದನಂತರ ಸಿ ಎಸ್ ಅವರು ಕಾಳಜಿ ವಹಿಸಿಲ್ಲ. ಅದಕ್ಕೆ ಇದು ಲೆಕ್ಕ ಪರಿಶೋಧನೆ ತಾತ್ಪ ಇದು ನೋಡೋರ್ ಕಣ್ಣಿಗೆ ಕಾಟಾಚಾರಕ್ಕೆ ಏನಾದರೂ ಮಾಡ್ತಾರೋ ಅಂತ ಕೇಳೋದು ನಾವು ಅಷ್ಟೇ, ಮತ್ತೊಂದೇನಿಲ್ಲ.
ಕಾಟಾಚಾರ ಭಾಳ
ಅದಕ್ಕೆ ಅದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ಪರಿಶೀಲನೆ ಮಾಡಿ ಮುಂದಿನ ಕ್ರಮ ತಗೋಬೇಕಂತ ರಿಕ್ವೆಸ್ಟ್ ಮಾಡ್ಕೊಂಡು ಕುಂತೀವಿ.
ಪಿ ಡಿ ಒ ಯಾರಿದ್ರು
P D O A K Dharmanna ಅಂತೇಳಿ
ಅವರಿದ್ದೆಲ್ಲ ಆಗಿದೆ.
ಅವರಿದ್ದಾಗ ಆಗಿದ್ದಿದ್ದು.
ಇದು ಚಕ್ಕೋಲಿಯರು ಬಂದಿಂದ ಗ್ರಾಮ
ಚಕೋಲಿಯವರು ಬಂದಿಂದಾಗ ನಂತರ ಅವರು ಇನ್ನೊಂದು ಕೊಡು
ಸ್ಟಾಕ್
ಸ್ಟಾಕ್ ರಿಜಿಸ್ಟರ್ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಿಂದ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಯಾವುದೇ ರೀತಿ ಎ ಕೆ ಧರ್ಮಣ್ಣವರಿದ್ದಾಗ ಯಾವುದೇ ರೀತಿ ಸ್ಟಾಕ್ ರಿಜಿಸ್ಟರ್ ಮೇಂಟೈನ್ ಮಾಡಿಲ್ಲ. ಬೇಕಾದ್ರೆ ಪ್ರೂಫು ಐತಿ ನಮ್ಮ ಕಡೆ. ಚಕೋಲಿ ಅವ್ರು ಬಂದ ನಂತರ ನಾವು ತೆಗೆಸ್ಕೊಂಡಿದ್ದು. ಇಷ್ಟೆಲ್ಲ ಆಗಿ ಲೋಕಾಯುಕ್ತ ಕೇಸ್ ಹಾಕಿದ್ರು. ಲೋಕಾಯುಕ್ತ ಕೇಸ್ ಹಾಕಿದ ಡೇಟು
ಹಾಂ, ಇದು ಇದು ಡೇಟಾ
ಇದೇ ಡೇಟಲ್ಲ, ಲೋಕಾಯುಕ್ತ ಕೇಸು ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಹಾಕಿದ್ದೀವಿ ನಾವು.
ಇಪ್ಪತ್ತೊಂಬತ್ತು ಹನ್ನೆರಡು.
ಅದು ಯಾವುದೇ ರೀತಿ ಫಾಲೋಅಪ್ ಆಗಿಲ್ಲ. ಹೆಸರಿಗೆ ಮಾತ್ರ ಲೋಕಾಯುಕ್ತ ಅವು ಇವು ಅಂತದವು. ಇದಕ್ಕೆ ಇದ್ರ ಬಗ್ಗೆ ಯಾವ ಯಾರಾದರೂ ಕಾಳಜಿ ತಗೊಂತಾರೋ ಅಂತ. ಕರೆಕ್ಟಾಗಿ ಯಾವುದೇ ರೀತಿ ದಾಖಲಾತಿ ಕೊಟ್ಟಿಲ್ಲ. ಒಬ್ಬ ಜನ ಪಂಚಾಯತಿ ಪ್ರತಿನಿಧಿಯಾಗಿ ಎಲ್ಲಿತ್ತವು ಮಾಹಿತಿ ಹಕ್ಕು ಹಾಕಿ ನಾವು ಇದು ತೊಗೊಂಡಿವು. ಇದಲ್ಲ ಮಾಹಿತಿ ಹಕ್ಕು ಹಾಕಿ ನಮ್ಮ ಅಧಿಕಾರ ನಾವು ಕೇಳೋದು. ಮಾಹಿತಿ ಹಕ್ಕು ಕೊಟ್ಟ ನಂತರ ನಾವು ನಮಗೆ ಕೊಟ್ಟನ್ರಿ ಅವ
ರೊಕ್ಕ ತುಂಬಿಸ್ಬೇಕು ರೊಕ್ಕ
ರೊಕ್ಕ ರೊಕ್ಕ ನಾನು ಮಾಹಿತಿ ಹಕ್ಕಿಗೆ ಇಷ್ಟು ಬಿ ಆರು ಸಾವಿರದ ಚಿಲ್ಲರ ಒಂದು ನಾಲ್ಕು ಸಾವಿರದ ಚಿಲ್ಲರ ಕ್ಯಾಶ್ ಕೊಡೋಕೆ ಹೋದ್ರೆ ದುಡ್ಡು ತೊಗೊಂಡಿಲ್ಲ. ಆ ಟೈಮ್ದಾಗ ಲಾಟಿ ಅಂತ ಸೆಕ್ರೆಟ್ರಿ ಇದ್ದರು, ಅವ್ರು ದುಡ್ಡು ತೊಗೊಲಿಲ್ಲ.
ಬಿಲ್
ಬರೀ ಹಾರಿಕೆ ಉತ್ತರ ಕೊಡೋದು, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ, ದುಡ್ಡು ತೊಗೊಳ್ರಿ ನನ್ಗೆ ಸಂಬಂಧಪಟ್ಟಂಥ ದಾಖಲಾತಿ ಕೊಡ್ರಿ ಅಂತಂದ್ರೆ ಹಾರಿಕೆ ಉತ್ತರ ಕೊಡ್ಕೊಂತ ಹೋದರು ನಮ್ಮ ಮೂರಿಂದ ನಾಲ್ಕು ತಿಂಗಳ.
ಮುಂದೆ ಬಂದ ಕೂಡಲೇ
ಅವನ್ನೆಲ್ಲ ದಾಖಲಾತಿ ಸಿ ಇವರಿಗೆ ಕೊಟ್ಟರು.
ಕೊಟ್ಟರು. ಮುಂದಕ್ಕೆ ಚಕೋಲಿ ಸಾಹೇಬ್ರು ಅಂತ ಬಂದರು, ನನಗೆ ಇಂಥವು ಬೇಕು ಸರ, ನೀವು ಅದನ್ನು ಕೊಡ್ತೀನಿ ಅಂದ್ರೆ ಸೀಟು ಕುತ್ಕೊಳ್ರಿ. ಈಗ ಈವನ್ ಆ ಕುರಿ ಸಾಹೇಬ್ರು ಯೋ ಸಾಹೇಬ್ರಿಗೆ ನಾನು ಫೋನ್ ಕಾಲ್ನಾಗ ಮಾತಾಡಿದಾಗ ಯಾವುದೇ ರೀತಿ ಅವ್ನು ಇಲ್ಲಿಂದ ಟ್ರಾನ್ಸ್ಫರ್ ತೊಗೋಬೇಡ್ರಿ ಸರ್, ನನಗೆ ಬೇಕು ಅವರು ಧರ್ಮಣ್ಣವ್ರು ಅಂದ್ರೆ ಹೊರಗಿಂದ ಹೊರಗೆ ಟ್ರಾನ್ಸ್ಫರ್ ಆಗಿ ಹೋದ್ರು ಅವ್ರು. ಈಗ ಜಿಲ್ಲಾ ತಾಲೂಕು ಧಾರವಾಡ ಡಿಸ್ಟಿಕ್ನಾಗ ಇಲ್ಲಿ ಈಗ ಸದ್ಯ ಅವರು ಜಿಲ್ಲಾ ಹೊರಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋದ್ರು ಅವ್ರು. ಹ್ಞೂ
ಇದು ಯಾವಾಗ
ಒಂದು ವರ್ಷ ಆಯ್ತು
ಒಂದು ವರ್ಷ ಆಯಿತು. ಇದೇ ಡೇಟ್ ಇದೇ ಡೇಟ್ ನೋಡಿರಿ, ಇಪ್ಪತ್ತೊಂದು ಹನ್ನೆರಡಕ್ಕೆ ಬಂದಿರು, ಇಪ್ಪತ್ತೊಂದು ಹನ್ನೆರಡಕ್ಕೆ ಬಂದರು, ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇಲ್ಲಿಂದ ಹೋದರು. ಇಲ್ಲಿಂದ ಹೋಗಿಂದಾಗ ಎರೆಬುದಾಳ ಮಾಡಿದ್ರು ಸ್ವಲ್ಪ ಒಂದು ಮೂರು ತಿಂಗಳ.
ಒಂದು ವರ್ಷ ಆಯ್ತು ರೀ.
ಅಲ್ಲಿ ಒಂದು ಅವ್ಯವಹಾರ ಆಯಿತು,
ಎರೆಬೂದಿ ಅದು ದೊಡ್ಡ ಹಗರಣ
ದೊಡ್ಡ ಅವ್ಯವಹಾರ ಆಯಿತು. ಯಾವುದೇ ರೀತಿ ಸಿ ಎಸ್ ಅವರಾಯಿತು, ಯು ಸಾಹೇಬ್ರಾಯ್ತು, ಇದಕ್ಕೆ ಯಾವುದಕ್ಕೂ ಉತ್ತರ ಇಲ್ಲ. ನಾವಾಗಲಿ ಜನಪ್ರತಿನಿಧಿಗಳು ಕೇಳಿದರೆ ಕಾಲಮ್ನೊಳಗೆ ಚೆಕ್ ಮಾಡ್ಕೊರಿ, ಲಭ್ಯವಿಲ್ಲ, ಒದಗಿಸಿರೋದು ಕೇಳೋದು ತಪ್ಪ ನಾವು.
ನೋಡ್ರಿ. ಪ್ರ ಇಲ್ಲೊಂದು ಪ್ರತಿ ಒಂದು ಕಾಲಮ್ನು ಇಲ್ಲಿ ನೋಡ್ರಿ, ಇಲ್ಲೇ ಸರ ಇಲ್ಲೊಂದು ಸ್ವಲ್ಪ ಸನಿಕ್ ತೋರಿ. ಈ ಈ ಪ್ರತಿ ಎಂಡ್ ಕಾಲಮ್ ನೋಡ್ರಿ ಇದನ್ನು. ಪ್ರತಿಯೊಂದು ಕಾಲಮ್ನಲ್ಲಿ ಯಾವುದೇ ದಾಖಲಾತಿಗಳು ಲಭ್ಯವಿರುವುದಿಲ್ಲ ಅಂತ ಹಾಕ್ಯಾರ.
ಮತ್ತು ಹದಿಮೂರು ತಿಂಗಳ ಗಂಟೆ ಸಿ ಎಸ್ ಅವರಾಯಿತು, ಯು ಸಾಹೇಬ್ರಾಯ್ತು, ಏನು ಮಾಡ್ತಾರಪ್ಪ ಹಂಗಾರೆ ಕೆಲಸ?
ಇದು ನಾವು ನಿಮ್ಗೆ ಕೊಡತ್ತಿರೋದು ಇದು ರಿಪೋರ್ಟ್ ರೀ. ಇದು
ಇದೇ ರಿಪೋರ್ಟ್.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ
ಎನ್ ಆರ್ ಜಿ ಹಗರಣ ಅದಾವ, ಅವನು ತೆಗಿತೀವಿ ಬಯಲಿಗೆ.
ಇಷ್ಟೆಲ್ಲ
ಎನ್ ಆರ್ ಜಿ ಹಗರಣ ಅದಾವು ಇನ್ನೂ. ಯಾವುದೋ ಶೌಚಾಲಯ, ಯಾವುದೋ ಸ್ಕೂಲ್ಗೆ ಶೌಚಾಲಯ ಹೋಗಿ ಯಾವುದೋ ವೈಯಕ್ತಿಕ ಆಸ್ತಿ ಒಳಗೆ ಶೌಚಾಲಯ ನಿರ್ಮಾಣ ಮಾಡಿದ್ದು, ಅದನ್ನು ನಮ್ಮ ಆಸ್ತಿ ಬಿಟ್ಟು ಕೊಡ್ತೀವಿ ಅಂದವರು, ಅವ್ರು ಇವತ್ತಿಗೂ ಪತ್ತೆ ಇಲ್ಲ. ಅವ್ನು ಹೋದವ ಪಿ ಡಿ ಒ, ಯೋ ತಿಂಗ್ಳಿಗೊಬ್ಬ ಯೋ ಸಾಹೇಬ್ರು ಚೇಂಜ್ ಮಾಡ್ತಾರೆ. ಗೌರ್ಮೆಂಟು ಹಂಗೆ ಐತಿ, ನಾವು ಹಂಗೆ ಇದೀವಿ, ನಡೆದು ಬಿಟ್ಟದ ವ್ಯವಹಾರ ಅಷ್ಟೆ. ಈಗ ನೋಡಿರಿ ಹದಿಮೂರು ತಿಂಗಳು ಆಯ್ತಾ ಇದು ಡೇಟ್ ಪ್ರಕಾರ. ಹಾಂ, ಜವಾಬ್ದಾರಿಯುತ ಯೋ ಸಾಹೇಬ್ರು ಆಗ್ತಾರೆ, ನಾವು ಆಗ್ತೀವಿ ರೀ. ಪಿ ಡಿ ಏನು ಕ್ರಮ ತೊಗೊಂಡ್ರು ಅವರು ಯೋ ಸಾಹೇಬ?
ಏನು ಕ್ರಮ ತಗೊಂಡ್ರು ಅವ್ರು ಇಲ್ಲಿವರೆಗೆ?
ಏನು ತೊಗೊಂಡ್ರು ಹೇಳಿ, ಏನು ತೊಗೊಂಡ್ರು?
ಸಿ ಎಸ್ ಸರ್ ಏನು ಕ್ರಮ ತಗೊಂಡ್ರೆ ಇಲ್ಲಿ?
ಒಂದು ಫೈಲು ಎರಡು ಫೈಲು ಓಕೆ, ಪ್ರತಿಯೊಂದು ಕಾಲಮ್ನ್ಯಾಗೂ ಡಾಕ್ಯುಮೆಂಟ್ಸು ಇಲ್ಲ.
ಡಾಕ್ಯುಮೆಂಟ್ಸ್ ಇಲ್ಲ. ತೊಂಬತ್ತೆರಡು ಲಕ್ಷ ಅವ್ರ ಅಂದಾಜು ಪತ್ರಿಕೆ ಅಂತ ಇರ್ತೈತಿ, ಹೆಚ್ಚು ಕಮ್ಮಿ ಹೆಚ್ಚು ಇರ್ಬೋದು ಕಮ್ಮಿನೂ ಇರ್ಬೋದು. ಅದಕ್ಕೆ ನಾವು ಹಾಂ ತೊಂಬತ್ತೆರಡು ಲಕ್ಷ
ಏ ನಿಕ್ಕಿ ತೊಂಬತ್ತೆರಡು ಲಕ್ಷನ ಅದು, ಮತ್ತು ಅಂದಾಜು ಏನಿಲ್ಲ, ನಿಕ್ಕಿನೇ ಅದು. ಅದಕ್ಕೊಂದು ಡಾಕ್ಯುಮೆಂಟ್ಸ್ ಚಂದಾಗಿಟ್ಟಿಲ್ಲ.
ಹದಿಮೂರು ತಿಂಗಳಾಯಿತು, ಏನು ಉತ್ತರ ಕೊಟ್ರಪ್ಪ ಇದಕ್ಕೆ? ಅದು ಉತ್ತರ ಬರಲಾರ್ದಕ್ಕೆ ನಾವು ಬಿಟ್ಟಿಲ್ಲ, ಕೇಳ್ತಾ ಇದ್ದೀವಿ. ಲೇಖಿ ಮುಖಾಂತರ ಕೊಡ್ರಿ ಅಂತ ಕೇಳ್ತಾರೆ. ಲೇಖಿ ಮುಖಾಂತರ ಕೊಡಂಗಿದ್ರೆ ನಾವು ಯಾಕೆ ಇಲ್ಲಿ ಬಂದು ಕುಂದ್ರಬೇಕು ಅವ್ರು?
ಈ ಈಗ ಈಗ ಅಡ್ಜಸ್ಟ್ಮೆಂಟ್ ಮಾಡ್ತೀನಿ
ಅವರು ಅಧಿಕಾರಿಗಳನ್ನ ಯಾಕೆ ಕಳಿಸ್ಬೇಕ್ರಿ? ಇಲ್ಲ ಇದನ್ನ ಲೇಖಿ ಮುಖಾಂತರ ಕೊಡಂಗಿದ್ರೆ ಗ್ರಾಮ ಸಭೆಗೆ ಯಾಕೆ ಕಳಿಸ್ಬೇಕು?
ಲೇಖಿ ಮುಖಾಂತರ ಕೇಳೋರು.
ಅವ್ರು ಇದು ಮುಟ್ಟಿಸಿರ್ತಾರ ಇಲ್ಲ, ರೆಕಾರ್ಡಿಂಗ್ ಮುಟ್ಟಿಸಿರ್ತಾರ ಇಲ್ಲ ಅವ್ರಿಗೆ? ಲೋಕಾಯುಕ್ತ ಇವರಿಗೆ, ಸಿ ಎಸ್ ಸರ್ಗೆ, ತಾಲೂಕ್ ಪಂಚಾಯತಿಗೆ ಮುಟ್ಟಿಸಿರ್ತಾರೋ ಇಲ್ಲ ಅವರು? ಅವ್ರ ಬಗ್ಗೆ ಏನು ಕ್ರಮ ತೊಗೊಂಡ್ರಿ ನೀವು ಪಿ ಡಿ ಅವ್ರನ್ನ?
ಹದಿಮೂರು ತಿಂಗಳು ಹದಿನಾಲ್ಕು ತಿಂಗಳಾಯ್ತು ಈಗ.
ಅಲ್ಲ, ಇದನ್ನು ನೋಡಿದ್ರೆ ನನಗನ್ಸಿದ ಮಟ್ಟಿಗೆ ರಿಪೋರ್ಟ್ ಗಿಪೋರ್ಟ್ ಯಾರು ಆಫೀಸಲ್ಲಿ ನೋಡಲ್ಲ ಅನ್ನಂಗೆ ಕಾಣಿಸ್ತೈತೆ ಅದು.
ಹಾಂ, ಟೋಟಲ್ ಎಂಟೈರ್ ನನ್ನ ಲೆಕ್ಕಕ್ಕೆ ಏನು ಗೊತ್ತು, ಯೋ ಸಾಹೇಬ್ರಾಯ್ತು, ಜೆಡ್ ಪಿ ಅವರಾಯ್ತು, ಯಾವುದು ಯಾವ ಪಂಚಾಯತಿ ಲೆಟರ್ ನೋಡಂಗಿಲ್ಲ ಅನ್ನೋ ಇದು ಖಾತೆ ಬುಕ್ಕ ಅಂತೀವಲ್ಲ ನಾವು, ಆ ಥರ ಯಾವುದು ನೋಡಲ್ಲ.
ಯಾರು ನೋಡಲ್ಲ ರೀ, ಸಂಬಂಧ ಇಲ್ಲ ಅಂತ
ಬಂತ ಅಲ್ಲಿ ಹೋಗಿರಪ್ಪ ಮುಂದಿನ ಕೆಲಸ ಮಾಡ್ರಿ ಅನ್ನೋ ಲೆಕ್ಕಕ್ಕೆ ಅದಾರ ಅನ್ನಂಗೆ ಆಯ್ತಿದ್ದು.
ನೋಡಲ್ಲ ಅನ್ನಂಗೆ.
ಏನು ನಂದಲ್ಲ, ನಮ್ಮ ಅಪ್ಪಂದಲ್ಲ, ಎಲ್ಲಿದೋ ಬರ್ತೈತಿ ಎಲ್ಲಿದೋ ಹೋಗತೈತಿ ಅನ್ನೋ ಲೆಕ್ಕಕ್ಕೆ ಅದಾರ ಅನ್ನೋ ವಿಚಾರ ನಮ್ಮ ತಲೆಯಾಗ ಬರಾಕುಂತೈತಿ. ಒಳ್ಳೇದಕ್ಕೆ ಬೆಲೆ ಇಲ್ಲ, ತಿನ್ನೋರು ತಿಂತಾರ, ಹೊಡೆದಾಡೋರು ಹೊಡೆದಾಡ್ತಾರ. ನಮ್ಮ ಕೆಲಸ ನಾವು ಮಾಡಿಕೊಂಡು ಬೆಳಗ್ಗೆ ಎಂಟು ಗಂಟೆಗೆ ಬಂದು ಹತ್ತು ಗಂಟೆಗೆ ಬಂದು ಸಾಯಂಕಾಲ ಐದು ಗಂಟೆಗೆ ಮನೆಗೆ ಹೋಗ್ಬಿಟ್ರೆ ಮುಗೀತು. ಇಷ್ಟ ಇವ್ರ ಕೆಲಸ. ಇದ್ರ ಬಿಟ್ಟು ಯಾರು ಇದು ಮಾಡಿ ಮಾಡಲ್ಲ.
ನೀವು ಸೋಷಲ್ ಆಡಿಟ್ ಇದ್ರ ಆಡಿಟಿನ ಬಗ್ಗೆ ಸ್ವಲ್ಪ ಗಮನ ತೊಗೊಂಡು ಸಿ ಎಸ್ ಅವರು, ಇ ಒ ಸಾಹೇಬರು ಅದ್ರ ಬಗ್ಗೆ ಕ್ರಮ ತೊಗೊಳಿಲ್ಲ ಅಂದ್ರೆ ಮತ್ತು ಮುಂದಿನ
ಅವ್ರು
ನಾವು ಮುಂದೆ.
ಮುಂದೆ ಮತ್ತೆ ಬೇರೆ ಕ್ರಮ ತೊಗೋಬೇಕಾಕತ್ ನಾವು.
ಈ ಸಲ ಮತ್ತಿನ್ನು ನಾ ಎಲ್ಲ ಮುಖ್ಯ ಯಾರು ಸಚಿವರಿಗಾದರೂ ನಾವು ಇದನ್ನು ಲೆಟ್ರ್ ಹಾಕ್ತೇವೆ ನೋಡಿರಿ. ಅವ್ರಿಗೆ ಹಾಕಿ ಅವ್ರ ನಜರಿಗೆ ತೊಗೊಂಬರ್ತೀವಿ, ನೋಡೋಣ ರೀ ಏನಾಗುತ್ತಂತ.